ಸರ್ ಕೇಳ್ತಾರಲ್ಲ.
ಅಣ್ಣ ರೀ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ, ನಿಮ್ಮ ಹೆಸರು ರೀ?
ಮಾಂತೇಶ್ ನೇರ್ಲೆ ಅಂತ ರೀ.
ಮಾಂತೇಶ್ ನೇರ್ರಿ ಅಣ್ಣ.
ಹಾಂ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಗುಡಸ್ದವ್ರಿ.
ಹಾಂ ರೀ. ಯಾವ ಗೋಡಸ್ದವ್ರ ಅಣ್ಣ.
ಹಾಂ
ಬೀಟ್ರೂಟ್ ನೀವು ಎಷ್ಟು ವರ್ಷದಿಂದ ಮಾಡ್ತೀರಿ?
ಇಲ್ಲ ಸರ್, ಇದೇ ಮೊದಲನೇ ವರ್ಷ ಮಾಡಿದ್ದು ರೀ.
ಇದೇ ಫಸ್ಟ್ ಟೈಮ್ ಮಾಡ್ರಿ? ಹಾಂ ಅಣ್ಣ.
ಹಾಂ ರೀ ಸರ್, ಇದೇ ಮೊದಲನೇ ವರ್ಷ ಮಾಡಿದ್ದು ರೀ. ಮತ್ತು ನಮಗೂ ಏನು ಅಷ್ಟೊಂದು ನಾಲೆಜ್ ಇರಲಿಲ್ಲ ರೀ.
ಹಾಂ ರೀ ಅಣ್ಣ.
ಮತ್ತು ಇಲ್ಲಿ ನಮ್ಮ ರೋಹನ್ ಹುಂಡೇಕರ್ ಅಂತ ಭರತೇಶ್ ಅಗ್ರೋ ಕೇಂದ್ರ ಘಟಪ್ರಭಾದವ್ರು ನಮ್ಮ ಫ್ರೆಂಡ್ಸ್ ರೀ ಇವ್ರಿ.
ಹಾಂ ರೀ ಹಾಂ ರೀ.
ಮತ್ತು ಇವ್ರು ನಮ್ಗೆ ಇದೊಂದು ವೆರೈಟಿ ರೆಡ್ ಕಿಂಗ್ ಅಂತ ಚಲೋ ಐತಿ, ಒಳ್ಳೆ ಇಳುವರಿ ಬರ್ತೈತಿ ಹಾಕಂತ ಅಂದ್ರಿ.
ಹಾಂ ರೀ ಅಣ್ಣ.
ಅದಕ್ಕೆ ಫಸ್ಟ್ ಟೈಮ್ ನೋಡಬೇಕು ಅಂತ ನಾವು ಹಾಕಿದೇವು ಸರ್.
ಹ್ಞೂ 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 ಹಾಂ ರೀ ಹಾಂ ರೀ.
ಇಳುವರಿ ಚಲೋ ಬಂದೈತ್ರಿ. ಮತ್ತು ಸರ್ ರೇಟು ಒಳ್ಳೆ ಐತ್ರಿ ಸರ್. ಇವಾಗ ನಮಗೆ ಭಾಳ ನಾವೊಂದು ಒಂದು ಎಕರೆಗೆ ಸರ್ ಇವು ಟೂ ಹಂಡ್ರೆಡ್ ಗ್ರಾಮ್ದು ಹತ್ತು ಡಬ್ಬಿ ಹಾಕಿದ್ದೀವಿ ರೀ.
ಹಾಂ ರೀ ಹಾಂ ರೀ. ಟೂ ಹಂಡ್ರೆಡ್ ಗ್ರಾಮ್ ಹತ್ತು ಡಬ್ಬಿ ಹಾಕಿದ್ರಿ. ಹಾಂ ಅಣ್ಣ.
ಹಾಂ, ಹತ್ತು ಡಬ್ಬಿ ಹಾಕಿದ್ದು ರೀ. ನಮಗೆ ಇಳುವರಿನೂ ಚಲೋ ಬರತೈತ್ರಿ.
ಹಾಂ ರೀ ಅಣ್ಣ.
ಮತ್ತು ಯಾವ್ದು ರೋಗ ಇದನ್ನ ಸ್ವಲ್ಪ ಟಾಲರೆನ್ಸ್ ವೆರೈಟಿ ಐತ್ರಿ.
ಹ್ಞೂ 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 ಓಕೆ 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 ಓಕೆ.
ಮತ್ತು ಪೂರ ಸರ್ ಇದು ಏನಾಗೈತ್ರಿ, ರೆಡ್ ಕಲರ್ ಬರೋದ್ರಿಂದ ಮಾರ್ಕೆಟ್ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇರ್ತೈತ್ರಿ.
ಹೌದು ರೀ ಅಣ್ಣ. ಹಾಂ ಹಾಂ ಹಾಂ
ಹಾಂ ರೀ, ಮೇಲ್ಗಡೆ ಇದು ಸ್ಕಿ ಇದು ಪೂರಾ ರೆಡ್ ಕಲರ್ ಬರತ್ರಿ.
ಹಾಂ ರೀ. ಫಿನಿಶಿಂಗ್ ಚಲೋ ಬಂದೈತೆ ರೀ.
ಸ್ವಲ್ಪ ಫಿನಿಶಿಂಗ್ ಚಲೋ ಬಂದತ್ರಿ.
ಹ್ಞೂ ಹ್ಞೂ ರೇಟ್ ಚಲೋ ಐತಲ್ಲ ರೀ.
ಮತ್ತು ವೇಟು ಚೆನ್ನಾಗಿ ಬರ್ತೈತ್ರಿ. ಹಾಂ ರೀ ಸರ್, ಒಂದು ಹಾಂ ರೀ ಸರ್, ಒಂದು ಇವು ಮೂರು ಗಡ್ಡಿ ಕೂಡಿದ್ರೆ ಒಂದು ಕೆ ಜಿ ಆಗತ್ತೆ.
ಒಂದು ಕಾಯಿ ಮುನ್ನೂರು ಮುನ್ನೂರು ಇದಕ್ಕೆ ಬಂದೈತೆ ರೀ. ಒಂದು ಕಿಲೋ ಹಾಕಿದ್ರಿ. ಹಾಂ ಹಾಂ ಮೂರುವರೆ ನೂರು ಗ್ರಾಮ್ ಬಂದಂಗೆ ರೀ.
ಹಾಂ ರೀ ಸರ್, ಅಂದ್ರೆ ಹಾಂ ರೀ ಸರ್, ಹಾಕಿದ್ದಕ್ಕೂ ವರ್ತ್ ಐತ್ರಿ. ಮತ್ತು ಇಳುವರಿನೂ ಚಲೋ ಐತ್ರಿ.
ಹಾಂ ರೀ.
ಒಂದೇದಿಗ ರೇಟು ಚಲೋ ಐತ್ರಿ.
ರೋಗ ಅಣ್ಣ, ರೋಗದ ಇದಕ್ಕೆ ಟಾಲರೆನ್ಸ್ ಐತ್ರಿ.
ಇಲ್ಲ ಸರ್, ಟಾಲರೆನ್ಸ್ ಐತ್ರಿ. ಅಷ್ಟೊಂದು ಈಗ ಬೆಂಕಿ ರೋಗ ಬರೋದು ಅಷ್ಟೊಂದು ಅದು ಎಲ್ಲ ಬರಂಗಿಲ್ಲ ರೀ, ಅಷ್ಟೊಂದು ಕಡಿಮೆ ರೀ.
ಹ್ಞೂ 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 ಹ್ಞೂ
ಮತ್ತು ಸರ್ ಕೊಳೆ ರೋಗನೂ ಸ್ವಲ್ಪ ಕಮ್ಮಿ ರೀ ಇದಕ್ಕೆ.
ಹಾಂ ರೀ ರೀ.
ಹಾಂ,
ಈಗ ಎಷ್ಟು ತಿಂಗಳು ಬರೋಣ? ಎರಡೂವರೆ ತಿಂಗಳು ರೀ?
ಈಗ ಎರಡು ತಿಂಗಳು ಸರ್ ಇದು.
ಎರಡು ತಿಂಗಳು.
ಹಾಂ ಸರ್, ಎರಡು ತಿಂಗಳು ವಿತಿನ್ ಟೂ ಮಂತ್ ಒಳಗೆ ನಮ್ಗೆ ರೇಟ್ ಇಪ್ಪತ್ತೈದು ರೂಪಾಯಿ ಕೆ ಜಿ ನೋಡಿ.
ಹಾಂ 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 ಚಲೋ ಚಲೋ ಚಲೋ. ರೇಟ್ ಏನು ಬಂದೈತೆ ಅಣ್ಣ ಮಾರ್ಕೆಟ್ ರೇಟ್? ಇಪ್ಪತ್ತೈದು ರೂಪಾಯಿ ಕಿಲೋ ಬಂದೈತೆ.
ಹಾಂ
ನೀವು ಮುಂದಾದರೂ ಇದೇ ಬೇರೆ ಇದೇ ಹೈಬ್ರಿಡ್ ಹಾಕ್ತೀರಿ?
ಹಾಂ ಸರ್, ಇದೇ ಬ್ರೀಡ್ ನಮ್ಗೆ ಚಲೋ ಅನ್ಸೈತೆ ಅಂದ್ಮೇಲೆ ನಾವು ಇದನ್ನ ಹಾಕ್ತೀವಿ.
ಹಾಂ ರೀ. ಚಲೋ ಚಲೋ ಚಲೋ.
ಹಾಂ,
ರೋಹನ್ ನಿಮ್ಗೆ ಹೆಂಗೆ ಅನಿಸುತ್ತೆ?
ನಮಸ್ತೆ
ನಮಸ್ತೆ ರೀ.
ನಾವು ಫಸ್ಟ್ ಬೇರೆ ವೆರೈಟಿ ಎಲ್ಲ ಕೊಡ್ತಿದ್ವಿ ರೀ.
ಹಾಂ ರೀ ಹಾಂ ರೀ.
ಫಸ್ಟ್ ಇಂಟ್ರೊಡಕ್ಷನ್ ಅನ್ನತ್ಲೆ
ಹ್ಞೂ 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 ಹಾಂ ರೀ ಹಾಂ ರೀ.
ಬೇರೆ ಗಡ್ಡಿಗಿಂತನೂ ಒಂದ್ ಸ್ವಲ್ಪ ಚಲೋ ಐತಿ ಸರ.
ಹಾಂ ರೀ ರೀ.
ಫಿನಿಶಿಂಗ್ ಕ್ವಾಲಿಟಿ
ಬೇರೆ ಬೇರೆ ರೈತರು ಕೊಟ್ಟದ್ದು ಹೆಂಗೆ ಅನ್ಸುತ್ತೆ ರೋಹನ್ ಅವ್ರು?
ಬೇರೆ ಕೊಟ್ಟ ಸರ್, ಇವ್ರಿಗೂ ಕೊಟ್ಟಿದ್ದು ಮತ್ತೆ ಇನ್ನೊಬ್ಬರಿಗೂ ಕೊಟ್ಟವ್ರು ಇಲ್ಲಿ ಊರಾಗ.
ಹಾಂ ರೀ ಹಾಂ ರೀ. ಹ್ಞೂ
ಅವ್ರದ್ದು ಫಿನಿಶಿಂಗ್ ಕ್ವಾಲಿಟಿ ಚಲೋ ಐತಿ. ಮೊನ್ನೆ ಅವ್ರಿಗೆ ಫೋನ್ ಮಾಡಿ ಹೇಳಿ ಸರ್, ಸರ್ ಫಿನಿಶಿಂಗ್ ಚಲೋ ಬಂದೈತಿ, Same ಐತ್ರಿ.
ಹಾಂ ರೀ ಹಾಂ ರೀ. Okay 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 okay.
ಇವರು ಫಸ್ಟ್ ಟೈಮ್ ಇಲ್ಲೇ ಹಂಗ ಏನ್ ಮಾಡೋದನ ಅಂತ ಹಿಂಗ ಮಾತಾಡ್ಕೊಂಡ ಯಾವಾಗ ಇಂಟ್ರೊಡ್ಯೂಸ್ ಆಗಿತ್ತು.
ಹ್ಞೂ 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 Okay okay. ಅಂದ್ರೆ ನೀವು ಟೆಕ್ನಿಕಲ್ ಗ್ರಾಜುಯೇಟ್ ಇದ್ದೀರಿ, ಯೂನಿಫಾರ್ಮಿಟಿ ಮತ್ತು ಡಿಸೀಸ್ ಟಾಲರೆನ್ಸ್ ಅದೆಲ್ಲ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಹಾ ಸರ್, ಭಾಳ ಏನ್ ಇದಕ್ಕೇನು ಹೆವಿ ಸ್ಪ್ರೇ ಏನ್ ಮಾಡಿಸಿಲ್ಲ ಸರ್.
ಹಾಂ ರೀ ರೀ.
ಜಿಪ್ಸಮ್ ಹಾಕ್ಸಿದ್ದು ರೀ ಬೆಡ್ನ್ಯಾಗ.
ಹ್ಞೂ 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 ಓಕೆ ಓಕೆ.
ಆ ಸ್ವಲ್ಪ ಸಾಯಿಲ್ ಇದನ್ನಾಗ್ಲಿ ಅಂತ ಹೇಳಿ
ಇಪ್ಪತ್ತು ಇಪ್ಪತ್ತು ಜೀರೋ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹನ್ನೊಂದು ಹಾಕಿದ್ವಿ.
ಹಾ ಫರ್ಟಿಗೇಷನ್ ಅಟ್ ಮಾಡ್ಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಒಂದ್ ಎರಡು ಸ್ಪ್ರೇ ಆಗೈತಿ ನೋಡಿ.
ಹ್ಞೂ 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 ಹ್ಞೂ
ಅದು ಏನ್ ಹೆವಿ ಮಾಲಿಕ್ಯುಲರ್ಸ್ ಅದು ಏನ್ ಕೊಟ್ಟಿಲ್ರಿ.
Okay okay okay.
ಸಾಫ್ ಬಿಟ್ರ ಮೆಟ್ಲಾಕ್ಸಿಲ್ ಮತ್ತೆ ಒಂದ್ ಡ್ರೆಂಚಿಂಗ್ ಕೆಳಗೆ precautionary validamycin plus U C ಇದು ಕೊಟ್ಟಿದ್ದು ರೀ.
ಹ್ಞೂ ಹ್ಞೂ okay okay okay. Best ಮಾಡ್ರಿ.
ಮತ್ತೆ ಜೀರೋ ಐವತ್ತೆರಡು ಮೂವತ್ನಾಲ್ಕು ಗಡ್ಡಿ ಸೈಜ್ ಬರತ್ತೇಳಿ ಕೊಟ್ಟು
ಹಾಂ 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 ಹ್ಞೂ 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 ಹ್ಞೂ, ಬೆಸ್ಟ್ ಆಗುತ್ತಲ್ರಿ.
ಮತ್ತ ಒಂದೇದ ಸರ್, ಗಡ್ಡಿ
ಇಷ್ಟು ಮಳೆ ಒಳಗೂ ಏನು ಕೊ- ಕೊಳೆ ರೋಗ ಅದೇನು?
ಏ ಕೊಳ್ಳಿ.
ಆಕ್ಚುಲಿ ಫಸ್ಟ್ ಹೇಳ್ಬೇಕಂದ್ರ ಗಡ್ಡಿ ಸೀಳಂಗಿಲ್ರಿ, ಅಂದ್ರ ಬಿಗಿಯಾಗಿ ಬರತ್ರಿ.
ಹಾಂ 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 ಬಿಗಿಯಾಗಿ ಬರುತ್ತೆ. ಹಾಂ ರೀ ಹಾಂ ರೀ.
ಹಾ, ಬೀಟ್ರೂಟ್ ಒಳಗ್ ಮೇಜರ್ ಪ್ರಾಬ್ಲಮ್ ಸರ್, ಗಡ್ಡಿ ಸೀಳ ಸೀಳತ್ರಿ.
ಹೇಳುದು ಹೌದಲ್ರಿ, ಹೌದೌದು.
ಇದ ಒಂದೇ ಸರ್ ಸೀಳಂಗಿಲ್ರಿ ಎಲ್ಲೂ.
ಹ್ಮ್ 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 ಹ್ಮ್
ಒಟ್ಟ ಈ ಎಲ್ರ ನಾಟ್ಬೇಕಾರ ಸ್ವಲ್ಪ ಹಿಂಗ ಹ- ಹಳ್ಳದು ಹತ್ತಿರ್ತೈತಿ, ಕಲ್ಲದು ಅಲ್ಲಿ ಒಂದ್ ಸ್ವಲ್ಪ ಹಂಗ ಹೊಲ್ದಾಗ ಇದನ್ನ ಬರೋದನ್ನೋದು ಎಲ್ರಿ.
ಹ್ಮ್ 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 ಹ್ಮ್
ಆದ್ರ ಸರ್ ಮೇಜರ್ ಆಗಿ ಈ ಪ್ರಾಡಕ್ಟ್ ಗಡ್ಡಿ ಸೀಳಂಗಿಲ್ರಿ, ಅದೊಂದ ಅದೊಂದ್ ಬಂದ್ರಿ.
ಹೌದಲ್ರಿ. ಓಕೆ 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 ನಿಮಗೆ ಸೂಟ್ ಗೆಡ್ಡೆ ಬರಂಗಿಲ್ಲ, ಎಲ್ಲ ಹಾರ್ವೆಸ್ಟ್ ಅಂದ್ರೆ ಮಾರ್ಕೆಟ್ಗೆ ಹೋಗುವಂತ ಗೆಡ್ಡೆ ಜಾಸ್ತಿ ಬರ್ತದೆ.
ಹಾ ಸರ್, ಹಾ ಸರ್. ಮತ್ ಮಾರ್ಕೆಟ್ದಾಗೂ ಹೇಳ್ತಾರ ಈಗ ಬೇರೆ ಬೇರೆ ತರ್ತಿರ್ತಾರ, ಇಲ್ಲ ಅವ್ ನೋಡಿದ ತಕ್ಷಣ ಹೇಳ್ತಾರೆ ಚಲೋ ಐತಿ, ಕೆಂಪ ರೆಡ್ ಕಲರ್ ಯಾವ ವೆರೈಟಿ ಬೀಜ ಹಾಕಿರಿ ಅಂತ ಕೇಳ್ತಾರ.
ಹ್ಮ್ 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 ಬೆಸ್ಟ್ ಐತ್ರಿ ಅಣ್ಣ.
ಹಾ ಹಾ ರೀ. ನಾವು ಎ ಪಿ ಎಂ ಸಿ ಸಂಕೇಶ್ವರಕ್ಕ ಕೊಡ್ತೇವ್ರಿ.
ಹೌದ್ರಿ.
ಅಲ್ಲಿ ನಿನ್ನೆ ತಗೊಂಡ್ ಹೋಗಿದ್ರು ಸರ್, ನಾವು ಒನ್ ಟನ್ ತಗೊಂಡ್ ಹೋಗಿದ್ವಿ.
ಹ್ಮ್ ಹ್ಮ್ ಹಾಂ ರೀ ರೀ.
ಎಲ್ಲ ಅವ್ರು ನೋಡಿದ ತಕ್ಷಣ ಹೇಳಿದ್ರು, ಎಲ್ಲ ಚಲೋ ಐತಿ ವೆರೈಟಿ, ಯಾವ ಬೀಜ ಹಾಕಿರಿ ಅಂತ ನಮ್ಗೆ ಕೇಳಿದ್ರ ಅವ್ರು.
ಹ್ಮ್ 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 ಬೆಸ್ಟ್ ಬೆಸ್ಟ್ ಆಯ್ತು.
ಹಾ ಸರ್,
thanks ರೀ.
ಹಾ ಸರ್.
ನಮಸ್ತೆ ನಮಸ್ತೆ ರೀ. ಹ್ಞೂ.